ಸಿನಿಮಾ ಅಂದ ತಕ್ಷಣ ನಿಮ್ಮ ಮನೆಯವರ ರಿಯಾಕ್ಷನ್ ಹೇಗಿತ್ತು ಅಂತ?
ಒಪ್ಪೇ ಇರಲಿಲ್ಲ. ನಾನು ಬೆಂಗಳೂರಿಗೆ ಬರೋದಕ್ಕೆ ಯಾರಿಗೂ ಒಪ್ಪಿಗೆ ಇರಲಿಲ್ಲ. ನಾನು ಶಿವಮೊಗ್ಗದಲ್ಲಿ ಓದ್ತಾ ಇದ್ದೆ.
ಹ್ಞೂ ಹ್ಞೂ
ಸೊ ಬೆಂಗಳೂರಿಗೆ ಶಿಫ್ಟ್ ಆಗ್ತೀನಿ ಅಂದಾಗ್ಲೇ ಯಾರಿಗೂ ಒಪ್ಪಿಗೆ ಇರಲಿಲ್ಲ, ಬೇಡವೇ ಬೇಡ ನೀನು ಅಂತ.
ಓಕೆ. ಹ್ಞೂ
ಸೊ ಬೆಂಗಳೂರಿಗೆ ಶಿಫ್ಟ್ ಆದೆ ನಾನು ಹಠ ಹಿಡಿದು.
ಹ್ಞೂ
ಆಮೇಲೆ ಅಲ್ಲೇನೆ ಕೆಲಸ ಇದು ನನಗೆ ಅದೇ ಆ್ಯಂಕರಿಂಗ್ ಮಾಡ್ತಾ ಇದ್ದೆ. ಬಟ್ ಕಂಡೀಷನ್ ಇತ್ತು, ನೀನು ಏನಾದರೂ ಮಾಡ್ಕೊಂಡು ಹೋಗಿ, ಹೇಳಿದ ಮಾತು ಕೇಳೋ ಸ್ಟೇಜಲ್ಲಿ ಇಲ್ಲ, ಬಟ್ ಎಜುಕೇಷನ್ ಕಂಪ್ಲೀಟ್ ಮಾಡು ಅಂತ ಕಂಡೀಷನ್ ಇತ್ತು, ಮಾಡಲೇಬೇಕಾಗಿತ್ತು.
ಹ್ಞೂ ಅದೊಂದು ಕಂಡೀಷನ್. ಹ್ಞೂ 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 ಹ್ಞೂ
ಸೊ ಅದನ್ನೊಂದು ಕಾ ಇದು ಮಾಡಿದೆ ಅಷ್ಟೇ ಬಿಟ್ಟರೆ. ಆಮೇಲೆ ಫಸ್ಟು ಸಿನಿಮಾ ನಾನು ಮಾಡ್ತೀನಿ ಅಂತ ಅಂದಾಗ ನನಗೆ ಫಸ್ಟ್ ಸಿನಿಮಾಗೆ ನನಗೆ ಎಂಟ್ರಿ ಸಿಕ್ಕಿದ್ದು ಮಂಜು ಇಂದ, ಮಂಜು ಮನ್ಸೂರೆ.
ಹ್ಞೂ
ಸೊ ಅದರಲ್ಲಿ ಅವರು ಮಂಜು ಆರ್ಟ್ ಡಿಪಾರ್ಟ್ಮೆಂಟ್ನಲ್ಲಿದ್ದರು. ನನ್ನನ್ನು ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿಸಿದ್ರು.
ಹ್ಞೂ
ಅವ್ರಿಗೂ ಏನು ನನ್ನನ್ನು ಸೆಲೆಕ್ಟ್ ಮಾಡ್ತಾರೆ ಅನ್ನೋದು ಇರಲಿಲ್ಲ, ಅವ್ರಿಗೆ ಕೇಳಬೇಕು ಯಾಕೆ ಕರ್ಕೊಂಡು ಹೋದೆ ಅಂತ ನನ್ಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಕರ್ಕೊಂಡು ಹೋದರು. ಅಲ್ಲಿ ನಾನು ಓಕೆನೂ ಆಗೋಯ್ತು, ಅದೊಂದು ಪ್ರೊಸೀಜರು.
ಹ್ಞೂ
ಆಮೇಲೆ ಅಪ್ಪ ಅಮ್ಮ ಇಬ್ಬರು ಬೆಂಗಳೂರಿಗೆ ಬಂದು ಆಫೀಸ್ ನೋಡಿಕೊಂಡು ಡೈರೆಕ್ಟ್ರ್ ಹತ್ರ ಮಾತಾಡಿಕೊಂಡು ಎಲ್ಲ ಓಕೆ, ಸೇಫಾಗಿದ್ದಾಳೆ ಮಗಳು ಅಂತ ಅಂದಮೇಲೆ ನನ್ನನ್ನು ಆಯಿತು, ಬಟ್ ಎಜುಕೇಷನ್ ಹಾಳಾಗಬಾರ್ದು, ಸಿನಿಮಾ ಮಾಡ್ತಿದ್ಯಾ ಮಾಡು, ಬಟ್ ಕಾಲೇಜಿಗೆ ನೀನು ಆಮೇಲೆ ಅಟೆಂಡೆನ್ಸ್ ಹೋಯ್ತು, ಎಕ್ಸಾಮ್ ಮಿಸ್ ಆಯಿತು, ಅದೆಲ್ಲ ಹೇಳಬಾರ್ದು ಅಂತ ಕಂಡೀಷನ್ ಹಾಕಿ ಹೋದರು.
ಹ್ಞೂ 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 ಬಂಕ್ ಮಾಡಿದ್ದು ಇಲ್ಲ ಸಿಕ್ಕಾಪಟ್ಟೆ.
ಮಾಡಿದ್ದೀನಿ.
ಸಿನಿಮಾಗೆ ಬಂಕ್ ಮಾಡಿದ್ದ ಅಥವಾ ಬೇರೆ?
ಇಲ್ಲ ಇಲ್ಲ, ಸಿನಿಮಾಗೋಸ್ಕರನೇ.
ಹೌದಾ?
ಹ್ಞೂ, ಪಕ್ಕ.
ಪಕ್ಕನಾ? ಹ್ಞೂ
ಬೇರೆ ಬಂಕ್ ಮಾಡೋ ಅಂಥದ್ದು ಏನೂ ಇರಲೇ ಇಲ್ಲ ಲೈಫಲ್ಲಿ. ನನ್ನ ಲೈಫು ತುಂಬ ನೀರಸ ಹಂಗೆ ನೋಡೋಕ್ಕೋದ್ರೆ. ಲೈಫಲ್ಲಿ ಏನು ಕೆಲಸ ಮಾಡು, ಮನೆಗೆ ಹೋಗು, ಕೆಲಸ ಮಾಡು, ಮನೆಗೆ ಹೋಗು ಅಷ್ಟೇ ಇದ್ದಿದ್ದು ಮೊದಲಿಂದನು.
ಹ್ಞೂ ಹ್ಞೂ.
ಸೊ ಬಂಕ್ ಮಾಡಿದ್ದೀನಿ ಓನ್ಲಿ ಫಾರ್ ಮೂವಿ.